ಮನಸ್ಸಿಗೆ ಒತ್ತಡ ಉಂಟಾದಾಗ ಕ್ರೀಡೆ ಹಾಗೂ ಯೋಗಾಭ್ಯಾಸದಿಂದ ನೆಮ್ಮದಿ ದೊರಕುತ್ತದೆ ಎಂದು ಒಲಿಂಪಿಯನ್ ಚೆಪ್ಪುಡಿರ ಪೂಣಚ್ಚ ಹೇಳಿದರು. ವಾಂಡರ್ಸ್ ಸ್ಪೋರ್ಟ್ಸ್ ಕ್ಲಬ್ ವತಿಯಿಂದ ದಿವಂಗತ ಸಿವಿ ಶಂಕರ್ ಅವರ ಸ್ಮರಣಾರ್ಥ ಮಡಿಕೇರಿಯ ಜನರಲ್ ತಿಮ್ಮಯ್ಯ ಕ್ರೀಡಾಂಗಣದಲ್ಲಿ ಒಂದು ತಿಂಗಳ ಕಾಲ ನಡೆದ ಉಚಿತ ಬೇಸಿಗೆ ಶಿಬಿರದ ಸಮಾರೋಪ ಸಮಾರಂಭದಲ್ಲಿ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡು ಅವರು ಮಾತನಾಡಿದರು. ಕೊಡಗು ಜಿಲ್ಲೆ ಸೇನೆ ಹಾಗೂ ಕ್ರೀಡೆಗೆ ಹೆಸರುವಾಸಿ. ಅದರಲ್ಲೂ ಹಾಕಿ ಜಿಲ್ಲೆಯಲ್ಲಿ ಹೆಸರುವಾಸಿಯಾಗಿದೆ. ತಾನು ಕೂಡ ಇದೇ ಮೈದಾನದಲ್ಲಿ ಆಡಿ ಬೆಳೆದು ಕ್ರೀಡಾ ಶಾಲೆಗೆ ಸೇರಿ ಈ ರೀತಿಯ ಸಾಧನೆ ಮಾಡಲು ಸಹಕಾರಿಯಾಗಿದೆ. ಗುರುಗಳಾದ ಸಿವಿ ಶಂಕರ್ ಅವರು ನೂರ ಇಪ್ಪತ್ತಕ್ಕೂ ಅಧಿಕ ಮಂದಿ ಅಂತಾರಾಷ್ಟ್ರೀಯ ಆಟಗಾರರನ್ನು ತಯಾರು ಮಾಡಿದ್ದು, ಅವರಿಗೆ ನಾವೆಲ್ಲರೂ ಋಣಿಯಾಗಿರಬೇಕು ಎಂದರು. ಇದೀಗ ವಾಂಡರ್ಸ್ ಕ್ಲಬ್ನವರು ಹಿರಿಯರು ಸೇರಿಕೊಂಡು ಸ್ವಯಂ ಪ್ರೇರಿತರಾಗಿ ಮಕ್ಕಳಿಗೆ ಯೋಗ, ಕ್ರೀಡಾ ತರಬೇತಿ ನೀಡುತ್ತಿರುವುದು ಶ್ಲಾಘನೀಯ. ಮಕ್ಕಳು ಸದುಪಯೋಗ ಪಡೆದುಕೊಳ್ಳಬೇಕೆಂದು ಕರೆ ನೀಡಿದರು.
ಜಾಗದಲ್ಲೇ ನಾನು ಇಷ್ಟು ಈ ಜಾಗಕ್ಕೆ ಬ- ಆಡಿ ಈ ಜಾಗದಲ್ಲಿ ನಿ- ನಿಂತಿದ್ದೀನಿ. ಯಾಕಂದರೆ ನಾವು ನಲ್ವ ಈ ಟೂ ತೌಸಂಡ್ ಅಲ್ಲ ನೈನ್ಟೀನ್ ಏಯ್ಟಿ ತ್ರೀಯಲ್ಲಿ ನಮಗೆ ಸಮ್ಮರ್ ಕ್ಯಾಂಪ್, ನೀವೆಲ್ಲ ಅದೃಷ್ಟವಂತರು ಮಕ್ಕಳು. ಯಾಕಂದರೆ ನಾವೆಲ್ಲ ಕೊಡಗಿನ ಪೊನ್ನಂಪೇಟೆಯಿಂದ ಇಲ್ಲಿ ಬಂದು ಹದಿನೈದು ಇಪ್ಪತ್ತು ದಿನ ಕ್ಯಾಂಪ್ ಮಾಡಿ ಅಲ್ಲಿಂದ ಸ್ಪೋರ್ಟ್ಸ್ ಹಾಸ್ಟೆಲಿಗೆ ಸೆಲೆಕ್ಷನ್ ಹೋಗಿ ಅಲ್ಲಿ ಸೆಲೆಕ್ಟ್ ಆಗಿ ಬಂದಿದ್ದಕ್ಕೆ ನಾನು ಈ ಗ್ರೌಂಡಿಗೆ ಹೇಳೋದು ಈ ಮೆನ್ಸ್ ಕಾಂಪೌಂಡ್ ಈಗ ಫೀಲ್ಡ್ ಮಾರ್ಷಲ್ ಅದಕ್ಕೆ. ಯಾಕಂದರೆ ನಮ್ಮ ಕ್ರೀಡೆಯ ಒಂದು ಬಿಂದು ಹೇಳಿದ್ರೆ ಒಂದು ಜ ಉಗಮ ಸ್ಥಳ ಹೇಳಬೇಕು ಹಾಕಿಗೆ. ಯಾಕಂದರೆ ಇಲ್ಲಿ ಆ, ಹೇಳಿದಾಗೆ ಶಂಕರ್ ಸ್ವಾಮಿಯವರ ಮುಂದಾಳತ್ವದಲ್ಲಿ ಕೋಚಿಂಗ್ ಶಿಬಿರ ಆಗ ನಡೀತಿತ್ತು. ಅವರ ಇದರಲ್ಲಿ ಒಂದು ನೂರ ಹೆಚ್ಚಕ್ಕೂ ಇಂಟರ್ನ್ಯಾಷನಲ್ ಅಂತಾರಾಷ್ಟ್ರೀಯ ಪಟುಗಳನ್ನು ಅವರು ಪ್ರೊಡ್ಯೂಸ್ ಮಾಡಿದ್ದಾರೆ. ಅದಕ್ಕೆ ಅವರಿಗೆ ಶಂಕರ ಸ್ವಾಮಿಯವರಿಗೆ ಚಿರಋಣಿಯಾಗಿದೆ. ಯಾಕಂದರೆ ಫಸ್ಟ್ ಮೊದಲಿನ ಕೊಡುಗೆ ಕೊಡುಗೆಗೆ ನಮ್ಮ ಅಂತಾರಾಷ್ಟ್ರೀಯ ಹಾಕಿಯಲ್ಲಿ ಆಡಿದ್ದು ಮಾಳಿನ ಮುತ್ತಪ್ಪ ಅಂಡ್ ಎಂ ಪಿ ಗಣೇಶ್.
ಅತಿಥಿಯಾಗಿದ್ದ ಕ್ರೀಡಾ ವೀಕ್ಷಕ ವಿವರಣೆಗಾರ ಮಾಳೆಟೀರ ಶ್ರೀನಿವಾಸ್ ಮಾತನಾಡಿ, ವಾಂಡರ್ಸ್ ಸಂಸ್ಥೆ ದೊಡ್ಡ ಸಂಸ್ಥೆಯಾಗಿದ್ದು ಅದರಲ್ಲಿ ಆಡಲು ಅವಕಾಶ ಸಿಗುವುದೇ ಕಷ್ಟವಾಗಿತ್ತು. ಆದರೂ ತಮಗೆ ಒಂದು ಬಾರಿ ಆಡಲು ಅವಕಾಶ ಸಿಕ್ಕಿದ್ದನ್ನು ನೆನಪಿಸಿಕೊಂಡರಲ್ಲದೆ ಈಗಿನ ಪದಾಧಿಕಾರಿಗಳು ಹಿರಿಯರ ಸಹಕಾರ ಮಾರ್ಗದರ್ಶನದೊಂದಿಗೆ ಮತ್ತೆ ವಾಂಡರ್ಸ್ ಕ್ಲಬ್ ಅನ್ನು ಬೆಳೆಸಲು ಪ್ರಯತ್ನಿಸಬೇಕು. ಹಳೆಯ ವೈಭವ ಪುನರಾವರ್ತನೆಯಾಗುವುದರೊಂದಿಗೆ ಕ್ಲಬ್ ಮುಂದುವರಿಯಬೇಕೆಂದು ಆಶಿಸಿದರು.
ತುಂಬ ಕನಸಾಗಿತ್ತು. ಅದಕ್ಕೆ ಅವಕಾಶಗಳು ಸಿಕ್ಕೋದೇ ಇಲ್ಲ. ಯಾಕೆಂತ ಹೇಳಿದ್ರೆ ಆಗ ಹಸ್ತಕುಮಾರ್ ಒಬ್ಬ ಗೋಲ್ ಕೀಪರ್, ಸುಭಾಷ್ ರೈ ಒಬ್ಬ ಗೋಲ್ ಕೀಪರ್, ನಾನು ಒಬ್ಬ ಗೋಲ್ ಕೀಪರ್. ವಾಂಡರ್ಸ್ನಲ್ಲಿ ಅವಕಾಶ ಇಲ್ಲ. ಹೋದೆ ಬಿ ಬಿ ಸಿಗೆ ಆಡೋಕ್ಕೆ ಶುರು ಮಾಡಿದೆ. ಕಡೆಗೊಂದು ಅವಕಾಶ ಸಿಕ್ತು. ಕೂಡಿಗೆಯಲ್ಲಿ ಒಂದು ಟೂರ್ನಮೆಂಟಲ್ಲಿ ಹಸ್ತಕುಮಾರ್ಗೆ ಜ್ವರ, ನನ್ನ ಅದೃಷ್ಟ, ನಾನು ಆಡಿದೆ, ವಾಂಡರ್ಸಿಗೆ ಆಡಿದೆ. ನನಗೊಂದು ಆಸೆ ಪೂರೈಸಿದ ಒಂದು ಆ, ಸಂತೋಷ. ಇದು ಬೆಳೀತಾ ಬೆಳೀತಾ ಬಂದಂಗೆ ಇವತ್ತು ವಾಂಡ್ರಸ್ ವಾಂಡ್ರಸ್ ಹೇಳೋದು ಹೇಗಿತ್ತು ಅಂತ ಹೇಳಿದ್ರೆ, ಗಣೇಶ್ ಕಾಫಿ ಮಾಟಿಗೆ ನಾವು ಬಂದು ನಿಂತರೆ ಶಂಕರ ಸ್ವಾಮಿ ಅವ್ರನ್ನ ನೋಡ್ಬೇಕಂದ್ರೆ ಗಣೇಶ್ ಕಾಫಿ ಮಾಟಿಗೆ ನಾವು ಬರೋದು, ಸ್ವಾಮಿ ಕಾಲು ಹಿಡಿಯೋದು, ಮಾತಾಡೋದು ಅವ್ರ ಜೊತೆ, ಅವರ ಮಾರ್ಗದರ್ಶನ ತಗೊಳ್ಳೋದು, ಇದು ನಮ್ಮ ನಿತ್ಯ ರೂಢಿಯಾಗಿತ್ತು.
ವಾಂಡರ್ಸ್ ಕ್ಲಬ್ ಆಗಿನ ಪ ಹೇಗಿತ್ತು ಅಂತಂದ್ರೆ.
ಇದೇ ಸಂದರ್ಭ ಶಿಬಿರದಲ್ಲಿ ಮಕ್ಕಳಿಗೆ ಯೋಗಾಭ್ಯಾಸ ಹೇಳಿಕೊಟ್ಟ ಯೋಗ ಶಿಕ್ಷಕ ಕೆಕೆ ಮಹೇಶ್ ಕುಮಾರ್ ಅವರನ್ನು ವಿದ್ಯಾರ್ಥಿಗಳ ಪೋಷಕರು ಸನ್ಮಾನಿಸಿ ಗೌರವಿಸಿದ್ರು. ಯೋಗದಲ್ಲಿ ರಾಷ್ಟ್ರೀಯ ದಾಖಲೆ ಮಾಡಿದ ಮದೆನಾಡಿನ ಸಿಂಚನಾಳನ್ನು ಗೌರವಿಸಿ ಅಭಿನಂದಿಸಲಾಯಿತು. ವಾಂಡರ್ಸ್ ಕ್ಲಬ್ ಅಧ್ಯಕ್ಷ ಕೋಟೇರ ಮುದ್ದಯ್ಯ ಅಧ್ಯಕ್ಷತೆ ವಹಿಸಿದ್ದರು. ವೇದಿಕೆಯಲ್ಲಿ ವಾಂಡರ್ಸ್ ಉಪಾಧ್ಯಕ್ಷ ಪಾರ್ಥ ಚಂಗಪ್ಪ, ಶಂಕರ್ಸ್ವಾಮಿ ಅವರ ಪುತ್ರ ಗುರುದತ್, ವಾಂಡರ್ಸ್ ಖಜಾಂಚಿ ನಂದಾ ಇದ್ದರು.